ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ಅಂತ ಮಾಡಿಕೊಂಡು ಚಿತ್ರರಂಗ ಸಮಗ್ರವಾದ ತೊಂದರೆಗಳಿಗೆ ಸ್ಪಂದಿಸುವಂಥ ಕಾರ್ಯಕ್ರಮ ಮಾಡಿಕೊಂಡು, ಇತ್ತೀಚಿನ ದಿನಗಳಲ್ಲಿ ಏನು ಇದು ಮೀಟು ಅಂತ ವಿಚಾರದಲ್ಲಿ ಭಾಳಷ್ಟು ರಾಷ್ಟ್ರವ್ಯಾಪ್ತಿ ಚರ್ಚೆ ಆಯಿತು. ಕೇರಳ ಮಾದರಿ ಹೇಮಾ ವರದಿ ಮಾಡಬೇಕು, ಆಮೇಲೆ ಅದರಿಂದ ಹೆಣ್ಮಕ್ಳಿಗೆ ಏನು ತೊಂದರೆ ಆಗ್ತಾಯಿದೆ, ಹೆಣ್ಮಕ್ಳಿಗೆ ಶೋಷಣೆ ಆಗ್ತಾಯಿದೆಯಾ ಅಂತ ಎಲ್ಲ ಹೇಳಿದಾಗ ನಾವು ಕೂಡ ಕಡಾಖಂಡಿತವಾಗೋದು ಖಂಡಿಸಿದ್ವಿ. ಅವತ್ತು ತಾವೇನು ಇವತ್ತು ಕೊಟ್ಟಿದ್ದೀರೋ ಪಾಶ್ ಕಮಿಟಿ ಅನ್ನೋದು ನಮ್ಗೆ ಅನ್ವಯ ಆಗಲ್ಲ. ಕನ್ನಡ ಚಿತ್ರರಂಗದಲ್ಲಿ ವಾಣಿಜ್ಯ ಮಂಡಳಿ ಅದರದೇ ಆದ ಅಸ್ತಿತ್ವ ಇದೆ, ಅದರದೇ ಆದ ಗೌರವ ಇದೆ. ಕನ್ನಡ ಚಲನಚಿತ್ರ ನಿರ್ಮಾಪಕ ಸಂಘ ಇರ್ಬೋದು, ವಾಣಿಜ್ಯ ಮಂಡಳಿ ಇರ್ಬೋದು, ನಿರ್ದೇಶಕ ಸಂಘ ಇರ್ಬೋದು, ಕಲಾವಿದ ಸಂಘ ಇರ್ಬೋದು, ಒಟ್ಟಾರೆ ಒಂದಾಗಿ ಒಗ್ಗಟ್ಟಾಗಿ ತಗೊಳ್ಳುವಂಥ ಅಭಿಪ್ರಾಯಕ್ಕೆ ಯಾರೇ ಬಂದು ಮೂಗು ತೋರಿಸೋ ಕೆಲಸ ಮಾಡಿದರೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಮುಂದೂ ಕೂಡ ಅದನ್ನೇ ಮಾತು ಪದೇಪದೇ. ಪಾಶ್ ಕಮಿಟಿ ವಿಚಾರ ಬಗ್ಗೆ ಮತ್ತು ಭಾವನಾ ಅವರು ಅವತ್ತು ಭಾಳ ಚೆನ್ನಾಗಿ ಮಾತಾಡಿದ್ರು. ಇನ್ ಫ್ರಂಟ್ ಆಫ್ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಬಂದು ಕೇಳಿದಾಗ ಅವರಿಗೆ ಬಹುಶಃ ಅವರ ಹೆಣ್ಮಕ್ಳಿಗೆ ಶೋಷಣೆ ಏನು ಸರ್ ಬಿಡಿ,
ಮುಖ ಕವರ್.
ಹೆಣ್ಣು ಮಕ್ಕಳಿಗೆ ಶೋಷಣೆ ಆಗೋ ವಿಚಾರದಲ್ಲಿ ಅವ್ರು ಸ್ಪಂದಿಸಿರೋದು ಸತ್ಯ ಅಂತ ವಿಚಾರಗಳು ಬಂದಾಗ ವಾಣಿಜ್ಯ ಮಂಡಳಿ ಪರ್ಟಿಕ್ಯುಲರ್ ಸಿನಿಮಾ ರಂಗಕ್ಕೆ ಬೊಟ್ಟು ಮಾಡಿ ತೋರಿಸುವಂಥ ಕೆಲಸ ಮಾಡಬೇಡಿ ಅಂತ ರಮೇಶ್ ಅರವಿಂದ್ ಕೂಡ ಹೇಳಿದರು. ಪ್ಲಸ್ ಸುದೀಪ್ ಅವರು ಕೂಡ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನಗೆ ಗೊತ್ತಿಲ್ಲದೆ ಆ ಫೈರ್ ಸಂಸ್ಥೆಯವರು ನನ್ನ ಸೈನ್ ಮಾಡಿದೆ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ತಪ್ಪು ಮಾಡಿ ರಮ್ಯಾ ಅವ್ರು ಫೋನ್ ಮಾಡಿದಂತೆ. That's what S express ನಿನ್ನೆ ಪರ್ಸನಲ್ ಸಿಕ್ಕಿದ್ರು. ರಮ್ಯಾ ಅವ್ರು ಫೋನ್ ಮಾಡಿಬಿಟ್ಟು ಸರ್ ಹಿಂಗೆ ಹಿಂಗೆ ಆಗ್ತಾಯಿದೆ, ಸ್ಪಂದಿಸ್ಬೇಕು ಅಂತ ಕೇಳಿದಾಗ ಅಂಥ ವಿಚಾರ ನಾನು ಎನಿ ಟೈಮ್ ಸ್ಪಂದಿಸ್ತೀನಿ. ನಾನು ಫೈರ್ ವಿಚಾರ ಗೊತ್ತಿಲ್ಲ ಅಂತವ್ರಿಗೆ. ಯಾವಾಗ ಫೈರ್ ವಿಚಾರ ಬಂತು ಅವ್ರಿಗೇನು ಅದಕ್ಕೂ ಏನು ಸಂಬಂಧ ಇದೆ, ನಮಗೂ ಅವ್ರಿಗೂ ಏನು ಸಂಬಂಧ, ನಮ್ಮ ಸಂಬಂಧ ಅದು ವಾಣಿಜ್ಯ ಮಂಡಳಿಗೆ 78 ವರ್ಷಗಳ ಇತಿಹಾಸ ಇದೆ. ವಾಣಿಜ್ಯ ಮಂಡಳಿ ಏನು ತೀರ್ಮಾನ ತಗೊಳುತ್ತೋ, ನಿರ್ಮಾಪಕ ಸಂಘ ಏನು ತೀರ್ಮಾನ ತಗೊಳುತ್ತೋ ಅದು ಗೌರವ ಕೊಡೋದು ನನ್ನ ಆದ್ಯ ಕರ್ತವ್ಯ, ಅದಕ್ಕೆ ನಾನು ಮಾಡುವಂಥ ಕೆಲಸ ಮಾಡ್ತೀನಿ ಅಂತ ಸಾರಾ ಸಗಡ ಅಂತೇಳಿ ಅವ್ರು ಹೇಳಿದ್ದಾರೆ. ಅದರಿಂದ ಇವತ್ತು ತೇಶಿ ವೆಂಕಟೇಶ್ವರ ನೇತೃತ್ವದಲ್ಲಿ ತಾವೇನು ಇವತ್ತು ಸಭೆ ಮಾಡಿದರೋ ಅರ್ಥಪೂರ್ಣವಾದ ಸಭೆ ಇದು. ನಿಜವಾಗ್ಲೂ ಭಾಳ ಖುಷಿಯಾಗತ್ತೆ ಇವತ್ತು.